ದ್ರವ್ಯಗಳು ಕಣಗಳಿಂದ ಮಾಡಲ್ಪಟ್ಟಿದೆ ಎಂಬುದಕ್ಕೆ ಒಂದು ಪ್ರಯೋಗ. ನೂರು ಎಮ್ ಎಲ್ ನೀರಿರುವಂಥ ಒಂದು ಗ್ಲಾಸನ್ನು ತೆಗೆದುಕೊಳ್ಳೋಣ. ಅದಕ್ಕೆ ಒಂದು ಗುರುತನ್ನು ಮಾಡಿಕೊಳ್ಳೋಣ. ಸ್ವಲ್ಪ ಪ್ರಮಾಣದ ಉಪ್ಪನ್ನು ಸೇರಿಸಿ ಕಲಕಬೇಕು. ಆಗ ನೀರಿರು ನೀರಿನ ಗುರುತನ್ನು ವೀಕ್ಷಿಸಿದಾಗ ಅಲ್ಲಿ ಏನೂ ಬದಲಾವಣೆ ಇರುವುದಿಲ್ಲ, ಏಕೆಂದರೆ ನೀರಿನಲ್ಲಿ ಉಪ್ಪು ವಿಲೀನವಾಗಿರುತ್ತದೆ ಹಾಗೂ ಉಪ್ಪು ಕಣಗಳಿಂದ ಮಾಡಲ್ಪಟ್ಟಿದೆ, ಹಾಗೆಯೇ ನೀರು ಸಹ ಕಣಗಳಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ಉಪ್ಪನ್ನು ಕಣಗಳ ಉಪ್ಪು ಉಪ್ಪಿನ ಕಣಗಳು ನೀರಿನ ಕಣಗಳ ನಡುವೆ ಅವಕಾಶಗಳಲ್ಲಿ ಸೇರಿವೆ. ಹಾಗೆಯೇ ನಾವು ಸಕ್ಕರೆ ಅಥವಾ ಯಾವುದೇ ಬೇರೆ ದ್ರವ್ಯವನ್ನು ಹಾಕಿದರೆ ಇದೇ ರೀತಿಯ ಪ್ರಕ್ರಿಯೆ ನಡೆಯುತ್ತದೆ.